ತಿಳಿದಿರೋಂಥ ವಿಷಯ ನಮಗಳಿಗಷ್ಟೇ ಅಲ್ಲ, ನಮ್ಮ ಮಕ್ಕಳು, ಸಣ್ಣ ಪುಟ್ಟ ಮಕ್ಕಳು ಯಾರಿಗೆ ಕೇಳ್ರಿ ಮೋದಿ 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 ಅಂತಾರೆ. ಯಾಕಾಗಿ ಮೋದಿ ಅಂತಾರೆ? ಅವರು ಮುಂದೆ ಇಪ್ಪತ್ತು ವರ್ಷ ನನಗೆ ಒಳ್ಳೆಯ ಜೀವನ ಕೊಡ್ಲಿಕ್ಕೆ ಮತ್ತು ನಮಗೆ ಮಾರ್ಗದರ್ಶನ ತೋರಿಸ್ಲಿಕ್ಕೆ, ನಮ್ಮ ನಮ್ಮ ದೇಶನ ಮುಂದುವರಿಸ್ಲಿಕ್ಕೆ ಎಲ್ಲದಕ್ಕೂ ಕಾರಣಭೂತರಾಗರು ನಮ್ಮ ಮೋದಿಜಿ ಒಬ್ಬರೇ ಅಂತ ಅವರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಮೋದಿಜಿ ಅವರು ನಮ್ಮ ನಾಯಕರು ಅಂತ ನಾವೆಲ್ಲ ಒಪ್ಕೊಂಡಿದ್ದೀವಿ. ಆ ಮೋದಿಜಿ ಅವರ ಆಳ್ವಿಕೆ ಹತ್ತು ವರ್ಷದಲ್ಲಿ ಏನಾಗಿದೆ ಅನ್ನೋದು ತಮಗೆಲ್ಲ ತಿಳಿದಿರೋಂಥ ವಿಷಯ. ಯಾಕೆಂದ್ರೆ ಎಲ್ಲ ಕಣ್ಣಲ್ಲಿ ನೋಡಿದ್ದೀರಿ. ಯಾರೇ ಏನೇ ಅಭಿವೃದ್ಧಿ ಕೆಲಸ ಮಾಡಿದ್ರು ಎಲ್ಲ ಮೋದಿಜಿ ಅವರ ಸಹಕಾರದಿಂದ ನಾವೆಲ್ಲ ಬಿಜೆಪಿಯವರು ಕಾರ್ಯಕರ್ತರಾಗ್ಲಿ, ನಮ್ಮ ಮುಖಂಡರೇ ಆಗ್ಲಿ, ನಮ್ಮ ಎಂ ಪಿ ಎನ್ನೇ ಆಗ್ಲಿ, ಎಲ್ಲರೂ ಮಾಡಿರೋದು ಮೋದಿಜಿಯವರ ಸಹಕಾರದಿಂದ, ಅವ್ರು ಮಾಡಿಕೊಟ್ಟಿರೋ ಯೋಜನೆಗಳಿಂದ ಅಂತ ತಾವೆಲ್ಲ ಮನದಟ್ಟು ಮಾಡ್ಕೊಂಡು ಮತ್ತೊಮ್ಮೆ ಮೋದಿಯವರಿಗೆ ಅವಕಾಶ ತಾವೆಲ್ಲ ಮಾಡಿಕೊಡ್ಬೇಕು. ಮಾಡಿಕೊಡೋದ್ರಿಂದ ಮತ್ತೆ ನಮ್ಮ ದೇಶ ಇನ್ನೊಂದು ಆರ್ಥಿಕ ಸ್ಥಿತಿಯಲ್ಲಿ ಮೇಲೆ ಹೋಗೋಕೆ ಕಾರಣೀಭೂತರಾಗ್ತಾರೆ ಅಂತೇಳಿ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಕಾಂಗ್ರೆಸ್ ಅರವತ್ತೈದು ವರ್ಷದಿಂದನೂ ಗರೀಬಿ ಹಟಾವೋ ಗರೀಬಿ ಹಟಾವೋ ಅನ್ಕೊಂತಾನೆ ಬರ್ತಾ ಇದೆ. ಇಲ್ಲಿ ತನಕ ಈಗಲೂ ಗರೀಬಿ ಹಟಾವೋ ಅನ್ನೋದ್ರಲ್ಲೇ ಇದೆ. ಯಾಕೆಂದ್ರೆ ಗರೀಬಿಯನ್ನಾಗೆ ಮಾಡಿ ಇಟ್ಬಿಟ್ಟಿದೆ. ಆ ಗರೀಬಿಯನ್ನ ಮೇಲ್ ತರ್ಲಿಕ್ಕೆ ಪ್ರಯತ್ನ ಪಡ್ತಿಲ್ಲ, ಅವರು ಗರೀಬಾಗೆ ಉಳ್ಕೊಂಡಿದ್ದಾರೆ. ಅದೇ ಹತ್ತು ವರ್ಷದಲ್ಲಿ ನಮ್ಮ ಮೋದಿಜಿ ಅವರ ಸರ್ಕಾರ ಬಂದ ಮೇಲೆ ಇಪ್ಪತ್ತೈದು ಸಾವಿರ ಕೋಟಿ ಜನರನ್ನ ಆರ್ಥಿಕವಾಗಿ ಮೇಲೆತ್ತಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀವಿ ನಾವೆಲ್ಲ. ಯಾಕೆಂದ್ರೆ ತಮಗೆಲ್ಲ ತಿಳಿದಿರೋ ಹಂಗೆ ಈಗ ಎಲ್ಲೇ ಹೋಗ್ರಿ, ಯಾವ ರೈತರನ್ನೇ ನೋಡ್ರಿ, ಅಡಿಕೆ ರೇಟ್ ನೋಡ್ರಿ. ಫಸ್ಟ್ ಅಡಿಕೆ ರೇಟ್ ಮೊದಲು ಇನ್ನೂರ ಐವತ್ತೆತ್ತು ಐವತ್ತು ರೂಪಾಯಿ ಮಾತ್ರ ಇತ್ತು. ಈಗ ನಮ್ಮ ಮೋದಿಜಿ ಅವರು ಬಂದ ಮೇಲೆ ನಮ್ಮ ರೈತರ ಅಡಿಕೆ ಬೆಲೆ ಐನೂರು ರೂಪಾಯಿ ಐದು ನೂರ ಮೇಲೆ ಹೋಗಿದೆ.
ಐದು ಸಾವಿರದ ಐನೂರು.
ಆದ್ರಿಂದ ನಾವು ಯಾವುದೇ ಕರೆ ಇದು ಸ್ಥಾನದಲ್ಲಿ ನೋಡ್ರಿ, ಯಾವ್ದು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಮೇಲೆತ್ತಿರೋದು ಅಂದ್ರೆ ನಮ್ಮ ಮೋದಿಜಿ ಅವರು ಬಂದ ಮೇಲೆ ಅಂತ ಹೇಳಲಿಕ್ಕೆ ಎಲ್ಲರೂ ಹೆಮ್ಮೆಯಿಂದಲೂ ಹೇಳ್ಕೋಬಹುದು. ತಾವೆಲ್ಲರೂ ನಿಮ್ಮ ಅಮೂಲ್ಯವಾದ ಮತಗಳನ್ನು ಮಾತ್ರ ಯಾವುದೇ ರೀತಿಯಲ್ಲಿ ವೇಸ್ಟ್ ಮಾಡಬೇಡ್ರಿ. ಈಗ ಹತ್ತು ವರ್ಷದಲ್ಲಿ ಹೇಗೆ ಆಶೀರ್ವಾದ ಮಾಡಿದರು ಮೋದಿಜಿ ಅವರಿಗೆ, ಅದೇ ರೀತಿ ಈಗಲೂ ಅವರಿಗೆ ಆಶೀರ್ವಾದ ಮಾಡಿದರೆ ಅವರು ಮತ್ತೆ ನಮ್ಮ ಐದು ವರ್ಷದಲ್ಲಿ ಅವರು ಇನ್ನೂ ಯೋಜನೆಗಳ ಭಾರಿ ಭಾರಿ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಈಗ ಐದು ಹತ್ತು ವರ್ಷದಲ್ಲಿ ಹಾಕೊಟ್ಟಿರೋ ಯೋಜನೆಯಿಂದ ತಾವು ಯಾವ ರೀತಿ ಮುಂದುವರೆದಿದ್ದೀವಿ ಅನ್ನೋದು ತಮ್ಮೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಅಮೂಲ್ಯವಾದ ಮತವನ್ನು ಅವರಿಗೆ ಕೊಟ್ಟು ಆಶೀರ್ವಾದ ಮಾಡಬೇಕು. ಅವರಿಗೆ ಕೊಡ್ಬೇಕಾದ್ರೆ ನನ್ನ ನನ್ನ ಗುರುತಾದ ಕಮಲದ ಗುರುತು ಒಂದನೇ ಕ್ರಮ ಸಂಖ್ಯೆ, ಆ ಸಂಖ್ಯೆಗೆ ತಾವೆಲ್ಲರೂ ಮತ ಹಾಕ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ನಿಮ್ಮದೊಂದು ಮತ ದೇಶದ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ಆರ್ಥಿಕ
ಹಾಂ,
ನಿಮ್ಮದೊಂದು ಮತ ಮಹಿಳೆಯರ ಸಬಲೀಕರಣಕ್ಕಾಗಿ, ನಿಮ್ಮದೊಂದು ಮತ ನಮ್ಮ ಮಹಿಳೆಯರ ರಕ್ಷಣೆಗಾಗಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮದೊಂದು ಮತ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ರೈತರ ಏಳಿಗೆಗಾಗಿ, ನಿಮ್ಮದೊಂದು ಮತ ಒಳ್ಳೆಯ ನಾಯಕನನ್ನು ಆರಿಸುವುದಕ್ಕಾಗಿ, ನಿಮ್ಮದೊಂದು ಮತ ನನ್ನ ಕ- ಗುರುತಾದ ಕಮಲದ ಗುರುತಿಗೆ ಕೊಟ್ಟು ತಾವೆಲ್ಲ ನನ್ನನ್ನು ಆಶೀರ್ವಾದ ಮಾಡಿ ತಮ್ಮ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳಿ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.